RSS Rashtriya Swayam Sevak Sangh. ಈ ಸಂಘಟನೆಯ ಬಗ್ಗೆ ತುಂಬಾ ಮಾತಾಡೋದಿದೆ. ಈ RSSನ ಇತಿಹಾಸ ನಿಜಕ್ಕೂ ರೋಚಕ. ಬ್ರಿಟಿಷರ ದಾಸ್ಯದಲ್ಲಿ ಭಾರತಾಂಬೆ ಸಾಕಷ್ಟು ಕಷ್ಟಪಟ್ಟಿದ್ದಂತಹ ಕಾಲ. ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತೋದಕ್ಕೆ ಎಲ್ಲರೂ ಒಂದ್ ರೀತಿ ಭಯ ಪಡ್ತಾ ಇದ್ರು. ಆಗ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಿಗೇವರ್ ಅನ್ನೋರು ಸ್ವಾತಂತ್ರ್ಯ ಹೋರಾಟಕ್ಕೆ ಜನರನ್ನ ಒಂದುಗೂಡಿಸೋದಕ್ಕೆ ಒಂದು ಸಂಘಟನೆಯನ್ನ ಕಟ್ತಾರೆ. ಅದೇ RSS. 1925ರ ಸೆಪ್ಟೆಂಬರ್ 25ರ ವಿಜಯದಶಮಿಯಂದು ಮಹಾರಾಷ್ಟ್ರದ ನಾಗಪುರದ ಮೋಹಿತೆವಾಡದಲ್ಲಿ ಚಿಕ್ಕದಾಗಿ ಈ ಸಂಘ ಶುರುವಾಗತ್ತೆ. RSS ಸ್ಥಾಪಿಸಿದ ಕೇಶವ್ ಬಲಿರಾಮ್ ಹೆಡಿಗೇವರ್ ಅಪ್ರತಿಮ ದೇಶಭಕ್ತಿಯನ್ನ ಹೊಂದಿದ್ರು. ವೈದ್ಯಕೀಯ ಶಿಕ್ಷಣವನ್ನ ಪಡೆದುಕೊಂಡಿರೋ ಇವರನ್ನ ಡಾಕ್ಟರ್ ಜಿ ಅಂತ ಕರಿತಾ ಇದ್ರು. ಇವರ ದೇಶಭಕ್ತಿ ಹೇಗಿತ್ತು ಅಂದ್ರೆ, ಶಾಲಾ ದಿನಗಳಲ್ಲಿ ಬ್ರಿಟಿಷರು ವಂದೇ ಮಾತರಂ ಘೋಷಣೆಯನ್ನ ನಿಷೇಧ ಮಾಡಿದ್ರು. ಆದರೆ ಹೆಡಿಗೇವರ್ ವಿದ್ಯಾರ್ಥಿಗಳ ಜೊತೆಗೆ ಸೇರ್ಕೊಂಡು ಸ್ಕೂಲ್ ಇನ್ಸ್ಪೆಕ್ಟರ್ರನ್ನ ವಂದೇ ಮಾತರಂ ಘೋಷಣೆಯೊಂದಿಗೆ ಸ್ವಾಗತಿಸಿ ಸಂಘಟನಾ ಚಾತುರ್ಯತೆಯನ್ನ ಪ್ರದರ್ಶನ ಮಾಡಿದ್ರು. ಕೋಲ್ಕತಾ ಮೆಡಿಕಲ್ ಕಾಲೇಜಿನಲ್ಲಿ ಓದುವಂತ ಸಂದರ್ಭದಲ್ಲಿ ದಾಮೋದರ ನದಿಯಲ್ಲಿ ಪ್ರವಾಹ ಉಂಟಾಗಿತ್ತು. ಆಗ ರಾಮಕೃಷ್ಣ ಆಶ್ರಮದ ಜೊತೆ ಸೇರ್ಕೊಂಡು ಪ್ರವಾಹ ಸಂತ್ರಸ್ತರ ಸೇವೆಯನ್ನ ಮಾಡಿದ್ರು. ಇಂತಹ ಅನೇಕ ಉದಾಹರಣೆಗಳು ಕೂಡ ಇವೆ. ಇದರ ಜೊತೆಗೆ ಕೇಶವ್ ಹೆಡಿಗೇವರ್ ವೈದ್ಯಕೀಯ ಶಿಕ್ಷಣವನ್ನ ಪಡೆದು ನಾಗ್ಪುರ್ಗೆ ವಾಪಸ್ ಬಂದಾಗ ಅಲ್ಲಿ ವೈದ್ಯರ ಕೊರತೆ ಇತ್ತು. ಅವರು ಮನಸ್ಸು ಮಾಡಿದ್ರೆ ಸುಖಮಯ ಜೀವನವನ್ನ ನಡೆಸ್ಕೊಂಡು ಆರಾಮಾಗಿರಬಹುದಿತ್ತು. ಅವರು ಸೀದಾ ಪೂನಾಗೆ ಹೋಗಿ ಬಾಲಗಂಗಾಧರ ತಿಲಕ ಅವರನ್ನ ಭೇಟಿ ಮಾಡಿ ಅಸಹಕಾರ ಚಳುವಳಿಯಲ್ಲಿ ಭಾಗಿಯಾಗಿ ಜೈಲಿಗೂ ಹೋದ್ರು. ನಂತರ ಹೊರಗಡೆ ಬಂದ ಹೆಡಿಗೇವರ್ ಯೋಚನೆ ಮಾಡಿದ್ದು ಇಷ್ಟೆ, ಹೀಗೇನೆ ಹೋರಾಡಿದ್ರೆ ಸ್ವಾತಂತ್ರ್ಯ ಬರೋದಿಲ್ಲ. ಭಾರತ ಜಾತಿ, ಧರ್ಮ, ಪಂಥ ಹೀಗೆ ವಿಭಜನೆ ಆಗ್ಬಿಟ್ಟಿದೆ. ದೇಶ ಉಳಿಬೇಕು ಅಂದ್ರೆ ಒಗ್ಗಟ್ಟಿನ ಅಗತ್ಯ ಇದೆ. ಒಗ್ಗಟ್ಟು ಮೂಡೋದಕ್ಕೆ ಒಂದು ಸಂಘಟನೆಯ ಅಗತ್ಯ ಇದೆ ಅಂತ ಯೋಚಿಸಿ RSSಗೆ ಬುನಾದಿ ಹಾಕಿದ್ರು. ಮಹಾರಾಷ್ಟ್ರದಲ್ಲಿ ಶುರುವಾದ ಶಾಖೆಯಲ್ಲಿ ತರಬೇತಿ ಪಡೆದ RSS ನಾಯಕರು ದೇಶದ ವಿವಿಧ ಮೂಲೆಗಳಿಗೆ ಹೊಸ ಶಾಖೆಯನ್ನ ವಿಸ್ತರಿಸಿದ್ರು. ಇವರನ್ನ ಪ್ರಚಾರಕಗಳು ಅಂತ ಕೂಡ ಕರೀತಾ ಇದ್ರು. ಹೀಗೆ ದೇಶದ ಉದ್ದಗಲಕ್ಕೂ RSS ಬೆಳೀತಾ ಹೋಗುತ್ತೆ. ಇದರ ಸದಸ್ಯರು ಎಲ್ಲವನ್ನೂ ತ್ಯಾಗ ಮಾಡಿ ದೇಶ ಸೇವೆಗೆ ತಮ್ಮ ಜೀವನವನ್ನ ಮುಡಿಪಾಗಿಡ್ತಾರೆ. 1930ರಲ್ಲಿ ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಚಳುವಳಿಯಲ್ಲಿ ಹೆಡ್ಗೇವರ್ ಭಾಗಿಯಾಗಿದ್ರು. ಆದರೆ RSS ಕಾರ್ಯಕರ್ತರು ಭಾಗಿಯಾಗದಂತೆ ಸೂಚನೆ ಕೊಟ್ಟಿದ್ರು. ಹೀಗಾಗಿ ಕಾಂಗ್ರೆಸ್ ತಮ್ಮ ಕಾರ್ಯಕರ್ತರು RSS ಸೇರಬಾರದು ಅಂತ ಫರ್ಮಾನನ್ನು ಹೊರಡಿಸ್ತು. 1940ರಲ್ಲಿ ಹೆಡಿಗೇವರ್ ನಿಧನ ಆದ್ಮೇಲೆ ಗೋಲ್ವಾಲ್ಕರ್ RSS ನೇತೃತ್ವವನ್ನ ವಹಿಸ್ತಾರೆ. ಇವರನ್ನ ಗುರೂಜಿ ಅಂತಾನೂ ಕರೆಯಲಾಗ್ತಾ ಇತ್ತು. ಮೊದಲಿಗೆ ಕೇವಲ ಪುರುಷರನ್ನ ಒಳಗೊಂಡಿದ್ದಂತಹ ಸಂಘಟನೆ ನಂತರ 1936ರ ಅಕ್ಟೋಬರ್ 25ರಂದು ಲಕ್ಷ್ಮೀಬಾಯಿ ಕೇಲ್ಕರ್ ನೇತೃತ್ವದಲ್ಲಿ ರಾಷ್ಟ್ರೀಯ ಸೇವಿಕಾ ಸಮಿತಿಯನ್ನ ಸ್ಥಾಪನೆ ಮಾಡಲಾಗುತ್ತೆ. ಇಲ್ಲಿ ಯುವತಿಯರಿಗೆ ಶಾರೀರಿಕ, ಬೌದ್ಧಿಕ ಮತ್ತು ಮಾನಸಿಕ ಶಿಕ್ಷಣವನ್ನು ಕೊಡಲಾಗುತ್ತೆ. ಈ ಮೂಲಕ ಆತ್ಮವಿಶ್ವಾಸ ಮತ್ತು ದೇಶಭಕ್ತಿಯನ್ನ ಜಾಗೃತಗೊಳಿಸಲಾಗ್ತಿದೆ. ಇಷ್ಟು ಮಾತ್ರ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾಭಾರತಿ, ವಿದ್ಯಾರ್ಥಿಗಳ ಸಂಘಟನೆಗಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್, ವಿಚಾರವಂತರಿಗೆ ವಿಚಾರ ಕೇಂದ್ರ, ಕಲಾರಂಗದಲ್ಲಿ ಸಂಸ್ಕಾರ ಭಾರತಿ, ಸಾಹಿತ್ಯ ಮತ್ತು ಪುಸ್ತಕ ಮುದ್ರಣ ವಿಭಾಗದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್, ಹೋರಾಟಕ್ಕಾಗಿ ವಿಶ್ವ ಹಿಂದೂ ಪರಿಷತ್, ಭಜರಂಗದಳ, ರಾಜಕೀಯಕ್ಕಾಗಿ ಬಿಜೆಪಿ, ಸ್ವದೇಶಿ ವಸ್ತು ಬಳಕೆ ಬಗ್ಗೆ ಜಾಗೃತಿಗಾಗಿ ಜಾಗರಣ ಮಂಚ್, ರೈತಪರ ಹೋರಾಟಕ್ಕಾಗಿ ಭಾರತೀಯ ಕಿಸಾನ್ ಸಂಘ, ಕಾರ್ಮಿಕ ಹೋರಾಟಕ್ಕೆ ಭಾರತೀಯ ಮಜ್ದೂರ್ ಸಂಘ, ಕಾಡು ಜನರ ಹಿತದೃಷ್ಟಿಯಿಂದ ವನ್ಯವಾಸಿ ಕಲ್ಯಾಣ ಆಶ್ರಮಗಳಿವೆ. ಎಲ್ಲವನ್ನೂ ಸೇರಿ ಸಂಘ ಪರಿವಾರ ಅಂತ ಕರೀತಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಮತ್ತು ಏಕೀಕೃತ ಭಾರತಕ್ಕಾಗಿ ಹೋರಾಟ ಮಾಡಿದ್ದ RSS ನಂತರ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಅದು ಭೂಕಂಪ, ಸುನಾಮಿಯಂತಹ ಪ್ರಕೃತಿ ವಿಕೋಪನೇ ಇರಬಹುದು, ಯುದ್ಧಗಳೇ ಇರಬಹುದು, ತಮ್ಮದೇ ಆದ ಸೇವೆಯನ್ನ RSS ನೀಡ್ತಾ ಬಂದಿದೆ. 2004ರಲ್ಲಿ ಸುನಾಮಿ ಅಪ್ಪಳಿಸಿದಾಗ ತಮಿಳುನಾಡಿನಲ್ಲಿ ಜೀವದ ಹಂಗು ತೊರೆದು ಸೇವೆಗೆ ನಿಂತಿದ್ದು RSS. 1971ರ ಯುದ್ಧದ ಸಂದರ್ಭದಲ್ಲಿ ದೇಶಾದ್ಯಂತ ರಕ್ತದಾನ ಶಿಬಿರ ನಡೆಸಿ ಯೋಧರಿಗೆ ಸಹಾಯ ಮಾಡಿದ್ದು ಕೂಡ ಇದೇ RSS. ಅಲ್ಲದೆ 2001ರಲ್ಲಿ ಗುಜರಾತ್ನಲ್ಲಿ ಭೂಕಂಪ ಉಂಟಾದಾಗ ಜೀವದ ಹಂಗು ತೊರೆದು ಸೇವೆಯನ್ನ ಮಾಡಿದ್ದು ಇದೇ RSS. RSS ಸ್ಥಾಪನೆಯ ಮೂಲ ಉದ್ದೇಶ ಏನು ಅಂತ ತಿಳ್ಕೊಂಡ್ರಿ. ಹಾಗೇನೆ ದೇಶಕ್ಕಾಗಿ RSS ಮಾಡಿರುವಂತಹ ಸಾಧನೆ ಏನೇನು, ಏನೇನು ಕೊಡುಗೆಗಳನ್ನ ಕೊಟ್ಟಿದೆ, ಯಾವ ರೀತಿ ಸಾಮಾಜಿಕ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ ಅನ್ನೋದನ್ನ ಕೂಡ ನೋಡಿದ್ವಿ. ಇಷ್ಟೆಲ್ಲ ಇದ್ರೂ RSS 4 ಸಲ ನಿಷೇಧಕ್ಕೆ ಒಳಪಟ್ಟಿದೆ. ಅದು ಕೂಡ ಬ್ರಿಟಿಷರ ಕಾಲದಲ್ಲಿ ಒಂದ್ಸಲ ಆದ್ರೆ ಸ್ವಾತಂತ್ರ್ಯ ನಂತರದಲ್ಲಿ 3 ಸಲ ನಿಷೇಧಕ್ಕೆ ಒಳಪಟ್ಟಿದೆ. ಯಾಕೆ RSSಗೆ ನಿರ್ಬಂಧ ಹೇರಲಾಯಿತು ಗೊತ್ತಾ? RSS ಸಾಕಷ್ಟು ದೇಶ ಸೇವೆಯನ್ನ ಮಾಡಿದ್ದು, ಜನರಿಗೆ ಸಹಕಾರಿಯಾಗಿ ನಡೆದುಕೊಂಡಿದ್ರು ಕೂಡ RSS ಮೇಲೆ ಸಾಕಷ್ಟು ಆರೋಪಗಳಿತ್ತು. ದೇಶ ಸೇವೆಗೆ ಅಂತಾನೆ ಸ್ಥಾಪನೆಯಾದ RSS ತನ್ನದೇ ದೇಶದಲ್ಲಿ 4 ಸಲ ನಿಷೇಧಕ್ಕೆ ಒಳಪಟ್ಟಿದೆ. ಬ್ರಿಟಿಷರ ಅವಧಿಯಲ್ಲಿ 1 ಸಲ ಹಾಗೂ ಸ್ವಾತಂತ್ರ್ಯ ಬಂದ ಮೇಲೆ 3 ಸಲ ನಿರ್ಬಂಧಕ್ಕೆ ಒಳಗಾಗಿದೆ. 1948ರ ಜನವರಿ 30ರಂದು ಗಾಂಧೀಜಿ ಹತ್ಯೆ ನಡೆದಾಗ RSS ಮೇಲೆ ಈ ಆರೋಪವನ್ನು ಹೊರಿಸಿ ನಿರ್ಬಂಧವನ್ನ ಹೇರಲಾಗಿತ್ತು. ಆದರೆ ನಂತರ 1949ರ ಜುಲೈ 12ರಂದು ಈ ನಿರ್ಬಂಧವನ್ನ ತೆರವು ಮಾಡಲಾಯಿತು. ಇದಾದ ನಂತರ ಪುನಃ 1975ರಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಾದ ಸಂದರ್ಭದಲ್ಲೂ ನಿಷೇಧ ಹೇರಲಾಗಿತ್ತು. ಅಲ್ಲದೆ ಸಾವಿರಾರು ಕಾರ್ಯಕರ್ತರನ್ನ ಜೈಲಿಗೆ ಕಳುಹಿಸಲಾಗಿತ್ತು.
1992ರಲ್ಲಿ ಬಾಬ್ರಿ ಮಸೀದಿ ಮೇಲೆ ದಾಳಿ ನಡೆದಾಗ್ಲೂ ಈ ಸಂಘದ ಮೇಲೆ ನಿಷೇಧ ಹೇರಲಾಗಿತ್ತು. ಭಾರತದ ಇತಿಹಾಸದಲ್ಲಿ ಯಾವುದೇ ಸಂಘಟನೆಗಳು ಒಡೆಯದೆ 100 ವರ್ಷ ನಿಂತ ಉದಾಹರಣೆಗಳು ತೀರಾ ಕಮ್ಮಿ. ಕಾಂಗ್ರೆಸ್ನಿಂದ ಹಿಡಿದು ಕಮ್ಯುನಿಸ್ಟ್ವರೆಗೆ, ಸಮಾಜವಾದಿಗಳಿಂದ ಹಿಡಿದು ವೇದಾಂತ ಬೋಧಿಸೋ ಚಿನ್ಮಯ ಮಿಷನ್ ತನಕ ಬಹುತೇಕರು ವೈಯಕ್ತಿಕ, ವೈಚಾರಿಕ, ವ್ಯಾವಹಾರಿಕ ಕಾರಣಗಳಿಂದ ಕಿತ್ತಾಡಿ ದೂರವಾಗಿ ಸಂಘಟನೆಯನ್ನ ವಿಘಟಿಸಿಕೊಂಡಿದ್ದಾರೆ. ಆದರೆ ಕಳೆದ 96 ವರ್ಷಗಳಲ್ಲಿ RSS ಮಾತ್ರ ಒಡೆಯದೆ ಏಕಶಿಲೆಯಾಗಿ ನಿಂತುಕೊಂಡಿರೋ ಸಂಘಟನೆಯಾಗಿದೆ.